ಹೆಲಿಕಾಪ್ಟರ್ ಡಿವಿಷನ್ ಏನು ವೇಮಗಲಲ್ಲಿ ಆಗಬೇಕು ಅಂದ್ಕೊಂಡಿದ್ರು, ರಾಜನಾಥ್ ಸಿಂಗ್ ಅವ್ರದ್ದು ಬೆಮೆಲ್ದು ಸ್ಟ್ರೈಕ್ ನಡೀತಾ ಇರುವಾಗ ಏನಾದರೂ ಮಾಡಿ ವಾಪಸ್ ಇದು ಇಲ್ಲೇ ಇರಬೇಕು ಅಂತ ಏನೋ ಒಂದು ಒತ್ತಡ ಮಾಡಿದ್ನು. ಕೇಂದ್ರ ಸರ್ಕಾರದಲ್ಲಿ ಎಷ್ಟು ಒತ್ತಡ ಹಾಕಿ ನಾವು ಏನು ನಾವು ನಾವಾದರೂ ಆಗಲಿ, ಕುಮಾರಸ್ವಾಮಿ ಅವರಾದ್ರೂ ಆಗಲಿ, ಬಿ ಜೆ ಪಿ ಸಂಸದರಾಗಲಿ, ಎಲ್ಲ ಕಡೆನೂ ಕರ್ನಾಟಕದ ರಾಜ್ಯದಲ್ಲಿ ಏನೇನು ಆಗಬೇಕು ಎಲ್ಲ ಕಡೆನೂ ಕೆಲಸ ಮಾಡ್ತಾ ಇದೀವಿ.
ವಿಶಾಲವಾದ ಹೊಸ ಶ್ರೀ ವೇಣು ಟಿವಿಎಸ್ showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್, ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಇವಾಗ ಏನು ಕೈಗಾರಿಕೆ ಮಾಡಬೇಕು ಅಂತಿದ್ದೀರೋ, ಇವಾಗ ಎಲ್ಲೆಲ್ಲಿ ನಾವು ಹೊಸ ಹೊಸ ಫ್ಯಾಕ್ಟ್ರಿ ಬರುತ್ತೋ ಎಲ್ಲ ಒಂದು ಕಡೆ ಕೇಂದ್ರ ಸರ್ಕಾರದ ಅನುಮೋದನೆಗಳು ಬೇಕು ಮತ್ತು ರಾಜ್ಯ ಸರ್ಕಾರ ಅನುಮೋದನೆಗಳು ಬೇಕು. ಇವಾಗ ಇವರು ನಮ್ಮ ಹೆಲಿಕಾಪ್ಟರ್ ಡಿವಿಷನ್ ಏನು ವೇಮಗಲಲ್ಲಿ ಆಗಬೇಕು ಅಂದ್ಕೊಂಡಿದ್ರು, ರಾಜನಾಥ್ ಸಿಂಗ್ ಅವ್ರದ್ದು ಬೆಮೆಲ್ದು ಸ್ಟ್ರೈಕ್ ನಡೀತಾ ಇರುವಾಗ ಜನವರಿ ಮೂರನೇ ತಾರೀಕು ನಾಲ್ಕನೇ ತಾರೀಕು ನಾನು ಕೇಂದ್ರ ಸರ್ಕಾರ ಮಾತಾಡಿರುವಾಗ ಏನಾದರೂ ಮಾಡಿ ವಾಪಸ್ ಇದು ಇಲ್ಲೇ ಇರಬೇಕು ಅಂತ ಏನೋ ಒಂದು ಒತ್ತಡ ಮಾಡಿದ್ನು. ಆವಾಗ ರಾಜ್ಯ ಸರ್ಕಾರ ಜಮೀನು ಕೊಟ್ಟರೆ ನಾವು ಇಲ್ಲೇ ಮಾಡಿಸ್ತೀವಿ ಅಂತ ಏನೋ ಒಂದು ಭರವಸೆ ಕೊಟ್ಟಿದ್ರು. ಅದು ಇವತ್ತು ನಮಗೆ ಫಲ ಕೊಟ್ಟಿದೆ. ಇವಾಗ ಅವಾಗ ಹೆಲಿಕಾಪ್ಟರ್ ಡಿವಿಷನ್ನು ವೇಮಗಲಲ್ಲಿ ಸ್ಥಾಪನೆ ಆಗಿ ಜನವರಿ ಇಲ್ಲಾಂದರೆ ಫೆಬ್ರವರಿಯಲ್ಲಿ ಫ್ಯಾಕ್ಟ್ರಿ ಓಪನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ರಾಜನಾಥ್ ಸಿಂಗ್ ಅವ್ರನ್ನ ಬರೋಕ್ಕೆ ಆಗಲಿ ಈಗಾಗಲೇ ಆಹ್ವಾನ ಕೊಟ್ಟಿದ್ದೀನಿ. ಅದು ಯಾವಾಗ ಓಪನ್ ಆಗುತ್ತೋ ಅದು ನೀವು ಬರಬೇಕು ಅಂತ. ಇಂಥ ಒಂದು ಕಾರ್ಯಕ್ರಮಗಳು ಏನು ನಡೀತಾ ಇದೆಯೋ, ಇದು ಕೇಂದ್ರ ಸರ್ಕಾರದಲ್ಲಿ ಎಷ್ಟು ಒತ್ತಡ ಹಾಕಿ ನಾವು ಏನು ನಾವು ನಾವಾದರೂ ಆಗಲಿ, ಕುಮಾರಸ್ವಾಮಿ ಅವರಾದ್ರೂ ಆಗಲಿ, ಬಿ ಜೆ ಪಿ ಸಂಸದರಾಗಲಿ, ಎಲ್ಲ ಕಡೆನೂ ಕರ್ನಾಟಕದ ರಾಜ್ಯದಲ್ಲಿ ಏನೇನು ಆಗಬೇಕು ಎಲ್ಲ ಕಡೆನೂ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ರಸಗೊಬ್ಬರಗಳದ್ದು ಏನು ಇವಾಗ ಒಂದು ಏನು ಇದು ಇಲ್ಲ ಅಂತ ಹೇಳಿದಾಗ ಜೆ ಪಿ ನಡ್ಡಾ ಅವ್ರು.